ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ. DCC ಬ್ಯಾಂಕ್ ಚುನಾವಣೆ ಕಾವು ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಅಂಕಲ್ಕುಡಿ ಕ್ಷೇತ್ರ ಗ್ರಾಮದಲ್ಲಿ ಗುಂಪು ಘರ್ಷಣೆ. ಹುಕ್ಕೇರಿ ತಾಲೂಕಿನ ಅಂಕಲ್ಕುಡಿ ಕ್ಷೇತ್ರ ಗ್ರಾಮದಲ್ಲಿ ಗಲಾಟೆ. ಜಾರಕಿಹೊಳಿ ಬೆಂಬಲಿಗರು ಮತ್ತು ಕತ್ತಿ ಬೆಂಬಲಿಗರ ನಡುವೆ ಘರ್ಷಣೆ. ಕತ್ತಿ ಬೆಂಬಲಿಗರು ಮತ್ತು ಜಾರಕಿಹೊಳಿ ಬೆಂಬಲಿಗರು ಘರ್ಷಣೆ ನಡೆಸಿ ಸ್ಥಳದಲ್ಲಿದ್ದ ಜನರು ಕಲ್ಲು ತೂರಾಟ ಮತ್ತು ಕೋಲುಗಳಿಂದ ಹೊಡೆದಾಡಿಕೊಂಡಿದ್ದರು. DCC ಬ್ಯಾಂಕ್ ಚುನಾವಣೆಯಿಂದ ಗ್ರಾಮದಿಂದ ಗ್ರಾಮಕ್ಕೆ ದ್ವೇಷದ ವಾತಾವರಣ ನಿರ್ಮಾಣವಾಗಿದೆ. ಪಿಕೆಪಿಎಸ್ ನಿರ್ಣಯ ಅಂಗೀಕರಿಸಿ
ಒಂದ್ ನಿಮಿಷ ಸರ, ಯಾವುದು ಈಗ ನಿನ್ನೊಂದು ಪ್ರೆಸ್ ಮೀಟ್ ಮಾಡ್ರಿ ಯಾರೋ ನಮ್ಮ ಹುಕ್ಕೇರಿ ಭಾಗದ ಶಾಸಕರೇ, ಏನಂತ ಹೇಳಿ ಹೊರಗಿನವ್ರು ಕರ್ಕೊಂಡ್ ಬಂದ ಇದನ್ನ ಮಾಡತ್ತಾರ ಅಂತೇಳಿ.
ಪಿಕೆಪಿಎಸ್ ನಿರ್ಣಯ ಅಂಗೀಕರಿಸುವ ವಿಷಯಕ್ಕೆ ಸಂಬಂಧಿಸಿದಂತೆ ಗಲಾಟೆ ನಡೆದಿದೆ. ಗೋಕಾಕ್ ಮತ್ತು ಬೆಳಗಾವಿಯಿಂದ ಆಗಮಿಸಿದ ಸತೀಶ್ ಜಾರಕಿಹೊಳಿ ಬೆಂಬಲಿಗರು, ಹುಕ್ಕೇರಿಯಿಂದ ಆಗಮಿಸಿದ ರಮೇಶ್ ಕತ್ತಿ ಬೆಂಬಲಿಗರು ಇಬ್ಬರು ನಾಯಕರನ್ನು ಬೆಂಬಲಿಸುವ ಗುಂಪುಗಳ ನಡುವೆ ಗಲಾಟೆ.
ನಾವು ಯಾರು ಹೊರಗಿನವ್ರಲ್ಲ, ನಮಗೆ ಯಾರಿಗೂ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಬಾ ಅಂತ ಹೇಳಿಲ್ಲ. ನಮ್ಮ ಸ ಇಚ್ಛಾ ಸ ಸಂತೋಷದಿಂದ ನಾವೆಲ್ಲರೂ ಸಾವುಕಾರ ಎಲೆಕ್ಷನ್ ನೋಡಿ ನಮ್ಮ ಮಟ್ಟಕ್ಕೆ ನಾವು ಬಂದವು.
ಸ್ಥಳದಲ್ಲಿ ಉದ್ವಿಗ್ನ ವಾತಾವರಣ, ಜನರು ಜಗಳವಾಡುತ್ತಿದ್ದಾರೆ.
ಇಲ್ಲಿ ಯಾರು ಹೊರಗಿನವ್ರು ಬಂದಿಲ್ಲ, ಎಲ್ಲಾರು ನಾವು ಅವ್ರ ಅಭಿಮಾನಿಗಳು. ಅಭಿಮಾನಿಗಳು ಬಂದು ಸಾವುಕಾರ್ಗೆ ಆದಂತ ಅನ್ಯಾಯಗಳನ್ನ ನಮಗ್ ನೋಡಕ್ ಆಗದೆ ನಾವ್ ಇಲ್ಲಿ ಬಂದ ಅದ್ರ ಬಗ್ಗೆ ನಾವು ನಾವು ಹೋರಾಟ ಮಾಡತ್ತವು.
ಆದರೆ ಪೊಲೀಸರು ಏಕೆ ಕ್ರಮ ಕೈಗೊಳ್ಳುತ್ತಿಲ್ಲ? ಪೊಲೀಸರ ಮುಂದೆ ಗಲಾಟೆ ನಡೆಯುತ್ತಿದೆ.
ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರ, ಯಾವ್ದೇ ಇರ್ಲಿ ಅಂತ ಇರ್ಲಿ, ರಾಜಕಾರಣ ರಾಜಕಾರಣನ ಅವರು ರಾಜಕಾರಣ ಮಾಡತ್ತಾರು, ನಾವು ಮಾಡತ್ತವು.
ಹುಕ್ಕೇರಿ ಪೊಲೀಸರು ಅದನ್ನು ತಡೆಯಲು ವಿಫಲರಾಗಿದ್ದಾರೆ.
ಆದ್ರೆ ಈ ರೀತಿ ದಬ್ಬಾಳಿಕೆ ಅವ್ರು ರಾಜಕಾರಣ ಮಾಡಬಾರ್ದು ಅಂತೇಳಿ ಅವ್ರು ಯಾರು ವರಿಷ್ಠರು ಅದಾರಲ್ಲ, ಕತ್ತಿಯವ್ರಿಗೆ ನಾ ಕೈ ಮುಗಿದ್ ಕೇಳ್ಕೊತಾನ. ಏ ಸಮಾಧಾನ ಮಾಡ್ರೆ ಸಮಾಧಾನ ಎಲೆಕ್ಷನ್, ರೋಚ್ ಗೆದ್ ಮಾಡ್ರೆ ರೋಚ್ ಗೆದ್ದ ಎಲೆಕ್ಷನ್, ಇಷ್ಟ ಹೇಳಿ.
ಅಲ್ಲಿ ಏನ್ ಅನ್ಯಾಯ ಅದು ಆಗತೈತಿ, ಯಾವ ತರ ಇದೆ?
ಯಾವ ತರ ಅನ್ನಕ್ ನೋಡಿ ಸರ, ನಾವ್ ಇನ್ನೊಮ್ಮೆ ಇನ್ನೂವರೆಗೂ ರಮೇಶ್ ಕತ್ತಿ ಸಾವ್ಕಾರು ಯಾರಿಗಾದ್ರೂ ದುಡ್ಡು ಕೊಟ್ಟು ಏನ ಮಾಡಿದ್ರ ನಾವ್ ಅವ್ರನ್ನ ಯಾರು ಮುಟ್ಟಿಲ್ಲ, ಟಚ್ ಮಾಡಕ್ ಹೋಗಿಲ್ಲ. ನಮ್ ಪರವಾಗಿ ಯಾರಿಗೆ ಸತೀಶ್ ಜಾರಕಿಹೊಳಿ ಸಾಹೇಬರು ಪೆನಾಲಿಗೆ ನಾವು ಓಟ್ ಹಾಕ್ತೇವ ಅಂತ ಯಾರು ಡೈರೆಕ್ಟರ್ಗಳು ಬಂದಾರಲ್ಲ ಅವ್ರನ್ನ ನಾವು ಕೇಳಾಕ್ತೇವ ವಿನಃ ಇನ್ನೊಬ್ರು ನಾವು ಟಚ್ ಮಾಡೋ ಉದ್ದೇಶ ಇಲ್ಲ, ನಾವು ಟಚ್ ಮಾಡತ್ತಿಲ್ಲ. ನಮ್ಮ ಹೆಂತಕ್ಕೆ ಯಾರು ಸಹ ಸಂತೋಷದಿಂದ ನಿಮ್ ಪರವಾಗಿ ನಾವು ನಿಲ್ತಾವು, ನಮ್ಮ ಸೊಸೈಟಿ ಹೋಟೆಲ್ನ ತರ ನಿಮ್ಗ ಕೊಡ್ತಾವ ಅಂತ ಏಳೇಳು ಜನ ಪೆನಾಲ್ ಆಗಿ ಏನ್ ಬಂದಾರಲ್ಲ ಅವ್ರನ್ನಷ್ಟ ನಾವು ಕೇಳತ್ತೇವ್. ಇದ್ ಬಿಟ್ರೆ ಯಾವುದೇ ಉದ್ದೇಶ ಇಲ್ಲ.
ಎಸ್ ಅಣ್ಣ.